ನಮಸ್ಕಾರ ಪ್ರಿಯ ಸ್ನೇಹಿತರೆ, ಬನ್ನಿ ನಾವು ಇವತ್ತು Simple Present Tense ಅಂದರೆ ಸರಳವಾಗಿ ಸಾಮಾನ್ಯ ವಾಕ್ಯಗಳನ್ನು ಹೇಳೋದು ಹೇಗೆ ಅನ್ನೋದನ್ನು ನಾವು ಕಲಿತಾ ಹೋಗೋಣ. ಮತ್ತು ಡೂ ಮತ್ತು ಡಸ್ ಅನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ಕಲಿತಾ ಹೋಗೋಣ ಬನ್ನಿ. ಓಕೆ, ಮೊದಲೇದಾಗಿ Simple Present Tense ಅಂತ ಅಥವಾ ಸಾಮಾನ್ಯ ವಾಕ್ಯಗಳಂತಂದ್ರೆ ಏನು ಅನ್ನೋದನ್ನು ನೋಡೋಣ. ಇದನ್ನು ನಾವು ದೈನಂದಿನ ಚಟುವಟಿಕೆಗಳನ್ನು, ಹೆಬಿಚುವಲ್ ಆ್ಯಕ್ಷನ್ಸ್ ಅಂದರೆ ದೈನಂದಿನ ಚಟುವಟಿಕೆಗಳನ್ನು ನಾವು ಹೇಳಲಿಕ್ಕೆ ನಾವು ಇದನ್ನು ಬಳಸ್ತಾ ಹೋಗ್ತೀವಿ. ದೈನಂದಿನ ಚಟುವಟಿಕೆಗಳು ಹೌದು, ಯಾವುದೇ ಇರ್ಬೋದು, ದಿನನಿತ್ಯದ ಕಾರ್ಯಗಳಿರ್ಬೋದು ಅಥವಾ ನಾವು ರೂಢಿಗತವಾಗಿ ಹೇಳ್ಕೊಂಡು ಬಂದಿರತಕ್ಕಂಥ ವಿಚಾರಗಳಾಗಿರ್ಬೋದು, ನಾವು ಇದರಲ್ಲಿ ಬಳಸ್ತೀವಿ. ಐ ಅಂದ್ರೇನ್ರಿ? ನಾನು, ಇವು ಸಬ್ಜೆಕ್ಟ್ ಅಂತ ಕರಿತೀವಿ. ನಾನು, ನಾವು, ನೀನು ಅಥವಾ ನೀವು ಕೂಡ ಹೇಳ್ಬೋದು. ದೇ ಅಂದರೆ ಅವರು, ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಇಟ್ ಅಂದರೆ ಇದು. ಈ ರೀತಿಯಾಗಿರ್ತಕ್ಕಂಥವು ಇವು ನಾವೇನಂತೀವಿ, ಸಬ್ಜೆಕ್ಟ್ಸ್ ಅಂತ ಕರಿತೀವಿ, ಪ್ರನೌನ್ ಅಂತೇಳಿ ಕರಿತೀವಿ, ಸಬ್ಜೆಕ್ಟ್ಗಳಂತೇಳಿ ಕರಿತೀವಿ. ಇವುಗಳು ಗೊತ್ತಿದ್ದರೆ ನಾವು ಸರಳವಾಗಿ ಸಾಮಾನ್ಯ ವಾಕ್ಯಗಳನ್ನು ಮಾಡಿಬಿಡ್ಬೋದು. ಇಲ್ಲಿ ಹೆಲ್ಪಿಂಗ್ ವರ್ಬ್ ಅಂತ ಇದೆ, ಹೆಲ್ಪಿಂಗ್ ವರ್ಬ್ ಅಂತ ಬರುತ್ತೆ. ಹೆಲ್ಪಿಂಗ್ ವರ್ಬ್ ಅಂದ್ರೆ ಏನ್ರಿ? ಸಹಾಯಕ ಕ್ರಿಯಾಪದ ಅಂತ. ಏನ್ರಿ? ಸಹಾಯಕ ಕ್ರಿಯಾಪದ ಅಂತ, ಸಹಾಯಕ ಕ್ರಿಯಾಪದ ಅಂತೇಳಿ ಬರುತ್ತೆ. ಅವು ಯಾವ್ಯಾವು ಅಂತಂದರೆ ಸಹಾಯಕ ಕ್ರಿಯಾಪದಗಳು ಡೂ ಮತ್ತು ಡಸ್ ಅಂತ, ಡೂ ಮತ್ತು ಡಸ್ ಅಂತೇಳಿ ಬರುತ್ತೆ. ಡೂ ಮತ್ತು ಡಸ್ ಅಂತೇಳಿ. ಈ ಡೂ ಯಾವಾಗ ಬಳಸ್ತೀವಿ ಅಂತಂದರೆ I, we, you, they ಇದ್ದಾಗ ಡೂ ಬಳಸ್ತೀವಿ. I, we, you, they ಇದ್ದಾಗ ಡೂ ಬಳಸ್ತೀವಿ. ಅದೇ ಈ, she, it ಇತ್ತಂದರೆ ಡಸ್ ಬಳಸ್ತೀವಿ. ಇಷ್ಟು ಗೊತ್ತಿದ್ದರೆ ಸಾಕು. ಐಗೆ do, ವಿಗೆ do, ಯುಗೆ do, ದೇಗೆ do, ಇದನ್ನು ಬಳಸ್ತಾ ಹೋಗ್ತೀವಿ. ಉದಾಹರಣೆಗೆ ಈ, she, it ಇತ್ತಂದರೆ ಡಸ್ ಅನ್ನು ಬಳಸ್ತೀವಿ. ಓಕೆ, ವಿ ಇದು ವರ್ಬ್ ಯಾವ್ದು ಯೂಸ್ ಮಾಡಿದ್ದೀವಿ ಅಂತಂದರೆ V1 ಅಂತೇಳಿ ಬಳಸ್ತೀವಿ. V1 ಅಂತಂದರೆ ವರ್ಬಿನ ಮೊದಲನೇದು ರೂಪ, ವರ್ಬಿನ ಮೊದಲನೇ ರೂಪ, ಕ್ರಿಯಾಪದದ ಮೊದಲನೇ ರೂಪ. ಇದನ್ನು ಯಾದಕ್ಕೆ ಯೂಸ್ ಮಾಡ್ತೀವಿ ಇದನ್ನು ಹೇಳಕ್ಕೆ ಅಂತಂದರೆ ಟು ಎಕ್ಸ್ಪ್ರೆಸ್ ಹೆಬಿಚುವಲ್ ಆ್ಯಕ್ಷನ್ಸ್ ಅಂತ ಕರಿತೀವಿ. ಅಂದರೆ ದೈನಂದಿನ ಚಟುವಟಿಕೆಗಳನ್ನು ವ್ಯಕ್ತಪಡಿಸಲು ಇದನ್ನು ಬಳಸ್ತೀವಿ. ಓಕೆ, ಇದನ್ನು ನಾವು subject, verb one, S plus object ಅಂತ ಬಳಸ್ತೀವಿ. ಇದನ್ನು ನಾವು ಸೆಂಟೆನ್ಸ್ ಮಾಡ್ತಾ ಹೋಗೋಣ, ನಿಮಗೆ ಸರಳವಾಗಿ ಅರ್ಥ ಆಗ್ತಾ ಹೋಗ್ತದೆ. ಬಿ ಪೇಷನ್ಸ್ ಸಹ ಸ್ವಲ್ಪ ಶಾಂತ ರೀತಿಯಿಂದ ನಾವು ಕಲ್ತ್ಕೊಂಡ್ರೆ ಈಸಿಯಾಗಿ ಕಲ್ತು ಬಿಡ್ಬೋದು. ಈಸಿಯಾಗಿದೆ, ನೋಡೋಣ ಬನ್ನಿ. ಈಗ ನಾವೇನು ಮಾಡೋಣ, ಮೊದಲನೇದಾಗಿ ಸರಳವಾಗಿ ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸನ್ನು ಮಾಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ I eat an apple, ನಾನು ಸೇಬು ಹಣ್ಣನ್ನು ತಿನ್ನುತ್ತೇನೆ. ನಾನು ಏನು ಮಾಡ್ತೀನಿ, ನಾನು ಸೇಬು ಹಣ್ಣನ್ನು ತಿನ್ನುತ್ತೇನೆ. ಯಾವುದೇ ಒಂದು ಕೆಲಸ ನಾವು ದಿನನಿತ್ಯ ಮಾಡ್ತಾ ಇದ್ದರೆ ಅಥವಾ ಯಾವಾಗಲೂ ಮಾಡ್ತಾ ಇದ್ದರೆ ಅದನ್ನು ನಾವು ಈ ರೀತಿ ಸೆಂಟೆನ್ಸಲ್ಲಿ ಹೇಳ್ತೀವಿ. I eat apple, ನಾನು ಹಣ್ಣನ್ನು ಸೇಬನ್ನು ತಿನ್ನುತ್ತೇನೆ. ಆಯಿತಾ? ಈಗ ಇನ್ನೂ ಒಂದು ಇದನ್ನು ಹಿಂಗೂ ಹೇಳ್ಬೋದು, I do eat an apple ಅಂತಲೇ ಹೇಳ್ಬೋದು, ಆ್ಯಪಲ್ ಅಂತಲೇ ಹೇಳ್ಬೋದು. ಆದರೆ ನಾನು ಡೂ ಇಲ್ಲಿ ಬಳಸಿಲ್ಲ. ಏನಕ್ಕೆ ಅಂತಂದರೆ ಡೂ ಬಳಸ್ಬೋದು, ಬಳಸ್ದೇನೆ ಇರ್ಬೋದು. ಜಸ್ಟ್ ಡೈರೆಕ್ಟಾಗಿ I eat ಅಂತಂದರೆ ಸಾಕು. I eat apple ಅಂದರೂ ಕೂಡ, I eat an apple ಅಂದರೂ ಕೂಡ ಸರಿನೇ ಉತ್ತರ. ಅದು ಸರಿಯಾಗಿ ಹೇಳ್ತಕ್ಕಂಥ ವಿಧಿ ಕೂಡ ಹೌದು. ಎರಡು ರೀತಿ ಹೇಳ್ಬೋದು. I do eat apple ಅಂತಲೂ ಹೇಳ್ಬೋದು, I eat apple ಅಂತಲೂ ಹೇಳ್ಬೋದು. ಯಾವುದು ತಪ್ಪಿಲ್ಲ, ಎರಡರಲ್ಲಿ ಯಾವುದು ಹೇಳಿದ್ರು ಕೂಡ ಸರಿನೇ. ಹಾಗಾಗಿ ನಾನು ಡೂ ಅನ್ನು ಕನ್ಫ್ಯೂಸ್ ಆಗುತ್ತೆ ಸ್ಟಾರ್ಟಿಂಗಲ್ಲಿ ಅಂತೇಳಿ ನಾನು ಡೂ ಅನ್ನು ಬಳಸಿಲ್ಲ, ಡೈರೆಕ್ಟು I eat an apple ಅಂತೇಳಿ ಬಳಸಿದ್ದೀನಿ. ಈಗ ನಾವು ಸೆಂಟೆನ್ಸನ್ನು ನೋಡ್ತಾ ಹೋಗೋಣ. I eat an apple, ನಾನು ಸೇಬು ತಿನ್ನುತ್ತೇನೆ. ನೆಗೆಟಿವ್ ಏನಾಗುತ್ತೆ, ಫಸ್ಟ್ ಪಾಸಿಟಿವ್ ನೋಡೋಣ, ನಂತರ ನೆಗೆಟಿವ್ ಅನ್ನು ನೋಡೋಣ. She plays football. ಯಾಕೆ ಇಲ್ಲಿ ವರ್ಬ್ಗೆ ಎಸ್ ಅನ್ನು ಹಚ್ಚಿದ್ದೀವಿ ಅಂತಂದರೆ, ಯಾವಾಗೇ ಆಗಲಿ ಇಂಗ್ಲೀಷಲ್ಲಿ ಈ, she, it ಏನಾದರೂ ಬಂದರೆ ಇದನ್ನು ನಾವು ಥರ್ಡ್ ಪರ್ಸನ್ ಅಂತೇಳಿ ಕರಿತೀವಿ, ಥರ್ಡ್ ಪರ್ಸನ್ ಅಂತ ಕರಿತೀವಿ. ಹಾಗಾಗಿ ಯಾವಾಗಲೂ ಥರ್ಡ್ ಪರ್ಸನ್ ಬಂದಾಗ ವರ್ಬ್ಗೆ, ಅದು Simple Present Tense ಆಗಿದ್ದರೆ, ಸಾಮಾನ್ಯ ವಾಕ್ಯಗಳಾಗಿದ್ದರೆ ವರ್ಬ್ಗೆ ನಾವೇನು ಹಾಕ್ತೀವಿ ಅಂತಂದರೆ ಎಸ್ ಅನ್ನು ಹಚ್ತೀವಿ, ಎಸ್ ಅನ್ನು ಹಚ್ತೀವಿ ವರ್ಬ್ಗೆ. ವರ್ಬ್ಗೆ ನಾವು ಎಸ್ ಅನ್ನು ಆ್ಯಡ್ ಮಾಡ್ತಾ ಹೋಗ್ತೀವಿ. ಅದಕ್ಕೆ ಈಗ ಏನು ಇಲ್ಲಿ ಏನು ಮಾಡಿದ್ದಾರೆ ಅಂದರೆ she play, play ಅಂದ್ರೆ ಏನು, ಆಟವಾಡುವುದು, ಅದಕ್ಕೆ ಎಸ್ ಹಚ್ಚಾರ. She play football, ಅವಳು ಫುಟ್ಬಾಲ್ ಆಡುತ್ತಾಳೆ. ಈನು ಬಂದಿದೆ, ಹೀ ಇರೋದ್ರಿಂದ, ಈ ಇದರಲ್ಲೇ ಇರೋದ್ರಿಂದ, ಥರ್ಡ್ ಪರ್ಸನ್ ಆಗಿರೋದ್ರಿಂದ ವರ್ಬ್ಗೆ ಏನು ಮಾಡಿದ್ದಾರೆ, ಎಸ್ ಅನ್ನು ಹಚ್ಚಿದ್ದಾರೆ. He reads a book, ಅವನು ಪುಸ್ತಕ ಓದುತ್ತಾನೆ ಅಂತೇಳಿ ಆಗುತ್ತೆ. ದೇ ಐತೆ, ಇಲ್ಲಿ ವರ್ಬ್ಗೆ ಎಸ್ ಹಚ್ಚಿಲ್ಲ. They go to school, ಅವರು ಶಾಲೆಗೆ ಹೋಗುತ್ತಾರೆ. We drink water, we drink water, ನಾವು ನೀರು ಕುಡಿಯುತ್ತೇವೆ. ಈ ರೀತಿ ನಾವು ಸಿಂಪಲ್ ಆಗಿ ಸರಳವಾಗಿ ಹೇಳ್ತಾ ಹೋಗ್ತೀವಿ ಸೆಂಟೆನ್ಸ್ಗಳನ್ನು. ಅದನ್ನೇ ಈಗ ನಾವು ಇದನ್ನು ಪಾಸಿಟಿವ್ ಹೇಳಿದ್ವಿ ಅಂದರೆ ನಾನು ಮಾಡುತ್ತೇನೆ, ಹೋಗುತ್ತೇನೆ, ಬರುತ್ತೇನೆ ಅಂತ ಹೇಳಿದ್ವಿ. ಈಗ ನಾನು ಹೋಗೋದಿಲ್ಲ, ಬರೋದಿಲ್ಲ, ಮಾಡೋದಿಲ್ಲ ಅಂತ ಹೇಳ್ಬೇಕಾಗುತ್ತೆ. ಅದಕ್ಕೂ ಕೂಡ ನಾವೇನು ಮಾಡ್ತೀವಿ, ಡೂ ಮತ್ತು ಡಸ್ ಅನ್ನೇ ಬಳಸ್ತೀವಿ. ಅಲ್ಲಿ ಏನು ಮಾಡ್ತೀವಿ, ಡೂ ಮತ್ತು ಡಸ್ ಅನ್ನು do not ಮತ್ತು ಡಸ್ not ಅಂತ ಬಳಸ್ತೀವಿ. ಆ್ಯಸ್ ಯೂಸ್ವಲ್ ಹೆಂಗಿರಿ ಅಂತಂದರೆ ಮೊದಲೇದಾಗಿ ನಾವು ಕಲ್ತೀವಿ ಏನಂತ, I for do, we for do, We for do, they for do ಅಂತ. ಏನು ಡೂ ಯಾವ್ದ್ಯಾವ್ದಕ್ಕೆ ಬಳಸ್ತೀವಿ ಅಂತ ಗೊತ್ತಾಯ್ತು. ಈ ಡಸ್ ಯಾವಾಗ ಬಳಸ್ತೀವಿ? He for does, she for does, it for does, ಈ ಮೂರು ಅದಕ್ಕೆ ಡಸ್ ಬಳಸ್ತೀವಿ ಅಲ್ಲ. ಅದಕ್ಕೆ ಮುಂದೆ ನಾಟ್ ಹಚ್ಚಿದ್ರೆ ಸಾಕು. ಏನ್ರಿ ಮುಂದೆ ನಾಟ್ ಹಚ್ಚಿದ್ರೆ ಆಯಿತು, do not ಅಂತ, do not ಅಂತ ಹಚ್ಚಿದ್ರೆ ಸಾಕು. ಇದು ನೆಗೆಟಿವ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇಲ್ಲಿ ನಾನು ಒಂದು ಮಾಡಿ ನೋಡಿದ್ದೀನಿ, ನೋಡಿದ್ದೀನಿ. I do not eat an apple, ನಾನು ಸೇಬನ್ನು ತಿನ್ನುವುದಿಲ್ಲ. ಏನ್ರಿ I do not eat an apple, ನಾನು ಸೇಬನ್ನು ತಿನ್ನುವುದಿಲ್ಲ. ಇಲ್ಲಿ do not ಬಳಸ್ತಿದ್ದೀವಿ ನೆಗೆಟಿವ್ ಮಾಡೋದು. ಸ್ಟಾರ್ಟಿಂಗ್ಗೆ ಏನು ಮಾಡ್ತೀವಿ, I subject as it is ಇರುತ್ತೆ. ನಂತರದಲ್ಲಿ ಏನು ಮಾಡ್ತೀವಿ, ಹೆಲ್ಪಿಂಗ್ ವರ್ಬನ್ನು ಬಳಸ್ತೀವಿ, HV ಅಂತ ನಾವು ಕರಿತೀವಿ. ಹೆಲ್ಪಿಂಗ್ ವರ್ಬನ್ನು ಬಳಸ್ತೀವಿ, ಪ್ಲಸ್ not ಇರುತ್ತೆ, as it is verb one, ಅದ್ರ ಜೊತೆಗೆ ಆಬ್ಜೆಕ್ಟ್ ಅಂತ ಇರುತ್ತೆ. ಆಬ್ಜೆಕ್ಟ್ ಉಳಿದಿದ್ದೆಲ್ಲ ಏನಾಗುತ್ತೆ, ಆಬ್ಜೆಕ್ಟ್ ಆಗುತ್ತೆ. ನಾನು ಸೇಬು ತಿನ್ನುವುದಿಲ್ಲ. Okay, she does not, does not ಯಾಕೆ ಬಳಸಿವ್ರಿ? ಈ ಶೀಟ್ ಐತೆ, ಹಂಗಾಗಿ ನಾವೇನು ಮಾಡ್ತೀವಿ, ಡಸ್ ಅನ್ನು ಬಳಸ್ತೀವಿ ಈ ಶೀಟ್ ಬಂದಾಗ. ಹಾಗಾಗಿ she does not play football. ಇಲ್ಲಿ ಎಸ್ ಹಚ್ಚೋದಿಲ್ಲ, ಆ್ಯಸ್ it is ಏನಿದ್ರು V1 S add ಮಾಡ್ದೇನೆ ಹಾಗೆ ಬಳಸ್ತೀವಿ. She does not play football, ಅವಳು ಫುಟ್ಬಾಲ್ ಆಡುವುದಿಲ್ಲ. He does not read a book, ಅವನು ಪುಸ್ತಕ ಓದುವುದಿಲ್ಲ. They do not go to school, ಅವರು ಶಾಲೆಗೆ ಹೋಗುವುದಿಲ್ಲ ಅಂತೇಳಿ. Do not ಯಾಕ ಇಲ್ಲಿ do not ಅಂದರೆ ದೇ ಇರೋದ್ರಿಂದ do not, ಇಲ್ಲಿ ಈ ಇರೋದ್ರಿಂದ ಡಸ್ not ಅಷ್ಟೇ. ಈ ಶೀಟ್ ಇರೋದ್ರಿಂದ, ಈ ಇರೋದ್ರಿಂದ does not. We do not drink water, ನಾವು ನೀರು ಕುಡಿಯುವುದಿಲ್ಲ. We do not, do not ಯಾಕೆ ಬಳಸಿವ್ರಿ? ಐ ಮತ್ತು ವಿ ಯುಗೆಲ್ಲ ಡೂ ಬರುತ್ತೆ, ಅದ್ರ ಪಕ್ಕದಾಗಿ ನಾಟ್ ಹಚ್ಚಿದ್ರೆ I do not drink water. I subject, do not do helping verb, not as it is, drink V1, ಉಳಿದಿದ್ದು ಆಬ್ಜೆಕ್ಟ್ ಅಂತ ನಾವು ಕರಿತೀವಿ. ಓಕೆ, ಇದು ಪಾಸಿಟಿವ್ ಮತ್ತು ಇದು ನೆಗೆಟಿವ್ ಸೆಂಟೆನ್ಸನ್ನು ಹೇಳ್ತಕ್ಕಂಥ ಅಥವಾ ಬರಿತಕ್ಕಂಥ ವಿಧಿ. ನೀವು ಇದನ್ನೇ ದಿನ ದಿನ ಪ್ರಾಕ್ಟೀಸ್ ಮಾಡಿದರೆ ಸಾಕು. ನಾವು ಒಂದು 2-3 ದಿನ ಪ್ರಾಕ್ಟೀಸ್ ಮಾಡಿದರೆ ನಾವು ಮಾತಾಡುವ ಸಂದರ್ಭದಲ್ಲಿ ಸಹಜವಾಗಿ ಬಳಸಿ ಬಿಡ್ಬೋದು ಇದನ್ನು. I do not go, ನಾನು ಹೋಗಂಗಿಲ್ಲ ಅಂತೇಳಿ ಹೇಳ್ಬೋದು. I go, ನಾನು ಹೋಗುತ್ತೇನೆ. She goes, ಅವಳು ಹೋಗುತ್ತಾಳೆ ಅಂತ ಹೇಳ್ಬೋದು. ಈ ರೀತಿಯ ಸೆಂಟೆನ್ಸನ್ನು ನಾವು ಬಳಸ್ತಾ ಹೋಗ್ಬೋದು ಸಿಂಪಲ್ ಆಗಿ. ಓಕೆ, ಇಲ್ಲಿ ಇನ್ನೂ ಒಂದಿಷ್ಟು ಇನ್ನೂ ಒಂದು ಬರುತ್ತೆ ಪ್ರಶ್ನಾರ್ಥಕಗಳು ಅಂತ. ಯಾವುದೇ ಒಂದು ಅಲ್ಲಿಗೆ ಮುಗಿಯೋದಿಲ್ಲ, ಪಾಸಿಟಿವ್ ಮತ್ತು ನೆಗೆಟಿವ್ಗೆ ಮುಗಿಯೋದಿಲ್ಲ. ನಾವು ಇನ್ನೊಂದು ಸರಿ ಪ್ರಶ್ನೆನೂ ಮಾಡ್ತೀವಿ. ಆ ಪ್ರಶ್ನೆನೂ ಮಾಡ್ತಕ್ಕಂಥ ವಿಧಿ ಇರುತ್ತೆ, ಅದನ್ನು ನಾವು ಇಂಟ್ರಗೇಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. ಇಂಟ್ರಗೇಟಿವ್ ಅಂತಂದ್ರೆ ಏನ್ರಿ? ಪ್ರಶ್ನೆ ಮಾಡುವಂಥದ್ದು ಅಂತೇಳಿ ಅರ್ಥ. ಇಂಟ್ರಗೇಟಿವ್ ಅಂತಂದ್ರೆ ಏನ್ರಿ? ಪ್ರಶ್ನೆ ಮಾಡುವುದು ಅಂತೇಳಿ ಅರ್ಥ. ಈ ಪೊಲೀಸರು ಇಂಟ್ರಗೇಷನ್ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಇಂಟ್ರಗೇಟಿವ್ ಸೆಂಟೆನ್ಸ್ ಅಂತ ಪ್ರಶ್ನೆ ಮಾಡೋದು. ಉದಾಹರಣೆಗೆ ಹೆಂಗೆ, ಇಲ್ಲಿ ಪ್ರಶ್ನೆ ಮಾಡ್ಬೇಕಾಗಿತ್ತಂದ್ರೆ ಏನಿಲ್ಲ, ನಮ್ಗೆ ಹೆಲ್ಪಿಂಗ್ ವರ್ಬ್ ಗೊತ್ತಿದ್ದಾವೆ. ಏನ್ರಿ? ಡೂ ಮತ್ತು ಡಸ್ ಅಂತ. ಡೂ ಮತ್ತು ಡಸ್ ಅಂತ ಹೆಲ್ಪಿಂಗ್ ವರ್ಬು ಗೊತ್ತೇ ಇದೆ. ಡೂ ಮತ್ತು ಡಸ್. ಡಸ್ do ಯಾವಾಗ ಬಳಸ್ತೀವಿ? I, V, you, ದೇಗೆ ನಾವು ಬಳಸ್ತೀವಿ. ಇದು ಡಸ್ ಈ, ಶಿ, ಇಟ್ಟಿಗೆ ನಾವೇನು ಮಾಡಿಸ್ತೀವಿ? ಡಸ್ ಅನ್ನು ಬಳಸ್ತಾ ಹೋಗ್ತೀವಿ. ಅದನ್ನು ನಾವು ಇಲ್ಲಿ ಏನು ಬರ್ಬೇಕಾದ್ರೆ ಇಂಟ್ರಗೇಟಿವ್ ಸೆಂಟೆನ್ಸ್ ಮಾಡಬೇಕಾಗಿತ್ತು ಅಂತಂದರೆ ಇದನ್ನು ಏನು ಮಾಡ್ತೀವಿ ಅಂತಂದರೆ ಇಂಟ್ರಗೇಟಿವ್ ಸೆಂಟೆನ್ಸ್ ಮಾಡಬೇಕಾಗಿತ್ತು ಅಂತಂದರೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡ್ತೀವಿ ಸೆಂಟೆನ್ಸಲ್ಲಿ. ಭಾಳ ಚೇಂಜಸ್ ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಮೈನರ್ ಚೇಂಜಸ್ ಮಾಡ್ತೀವಿ. ಉದಾಹರಣೆಗೆ ಏನು ಮಾಡ್ತೀವಿ ಅಂದರೆ ಇಲ್ಲಿ ನೆಗೆಟಿವ್ ಮಾಡಬೇಕಾಗಿತ್ತು ಅಂತ ತಿಳ್ಕ, ಡೂ ಮತ್ತು ಡಸ್ ಅನ್ನು ಬಳಸ್ತಿದ್ವಲ್ಲ, I do not eat an apple ಅಂತ ಹೆಲ್ಪಿಂಗ್ ವರ್ಬ್ ಏನು ಮಾಡಿಸ್ತೀವಿ? ಡೂ ಬಳಸಿದ್ವಿ. ಇಲ್ಲೇನು ಮಾಡ್ತೀವಿ ಅಂತಂದರೆ ಆ ಡೂ ಅನ್ನು ಮುಂದೆ ತಂದಸ್ತೀವಿ. I do eat an apple ಮುಂದೆ ಮೊದಲಿಗೆ ಬಳಸ್ತೀವಿ ಹೆಲ್ಪಿಂಗ್ ವರ್ಬ್. ಆ ಕಡೆ ಇದ್ದಿದ್ದು ಈ ಕಡೆ ಬರುತ್ತೆ, ಆ ಕಡೆ ಇದ್ದಿದ್ದು ಈ ಕಡೆ ಬರುತ್ತೆ. I do not ಅಂತಿತ್ತಲ್ಲ, ಆ ಡೂ ಏನಿದೆಲ್ಲ ಅದನ್ನು ಮೊದಲಿಗೆ ಬಳಸ್ತೀವಿ ಅಷ್ಟೇ. Do I eat an apple, not ಬಳಸಂಗಿಲ್ಲ, just do ಅನ್ನೇ ಮುಂದೆ ತಂದಾಕ್ತೀವಿ. Do I eat an apple, ನಾನು ಸೇಬನ್ನು ತಿನ್ನುತ್ತೇನೆಯೇ ಅಂತೇಳಿ ಕೇಳ್ದಂಗೆ, ತಿನ್ನುತ್ತೇನೆಯೇ ಅಂಥೇಳಿ ಕೇಳ್ದಂಗೆ. Does she play football, does she play football? Interrogative ಬಂದಾಗ ಎಸ್ ಅನ್ನು ಬಳಸಂಗಿಲ್ಲ ವರ್ಬ್ಗೆ, ಆ್ಯಸ್ it is ಹಂಗೆ ಸಿಂಪಲ್ ಆಗಿ ಬಳಸ್ತೀವಿ. Does she play football, ಅವಳು ಫುಟ್ಬಾಲ್ ಆಡುತ್ತಾಳೆಯೇ ಅಂತೇಳಿ ಪ್ರಶ್ನೆ ಕೇಳಿದಂಗೆ, ಆಡುತ್ತಾಳೆಯೇ ಅಂತ. Does he read a book, ಅವನು ಪುಸ್ತಕ ಓದುತ್ತಾನೆಯೇ, ಅವನು ಪುಸ್ತಕ ಓದುತ್ತಾನೆಯೇ ಅಂತೇಳಿ ಕೇಳಿದಂಗೆ. ಡಸ್ ಯಾಕೆ ಮೊದಲು ತಗೊಂಡಿವಿ ಅಂತಂದರೆ ಅದು ಈ ಶೀಟ್ ಇರೋದ್ರಿಂದ ಡಸ್ ಅನ್ನು ನಾವು ಮೊದಲಿಗೆ ತಗೊಂಡಿದ್ದೀವಿ. ಈ ಶೀಟ್ ಇರೋದ್ರಿಂದ ಮೊದಲಿಗೆ ನಾವು ತಗೊಂಡಿದ್ದೀವಿ. Just a minute, just we are okay, ಅದನ್ನು ತಗೊಂಡಿದ್ದೀವಿ. Next, do they go to school, ಅವರು ಶಾಲೆಗೆ ಹೋಗುತ್ತಾರೆಯೇ, ಅವರು ಶಾಲೆಗೆ ಹೋಗುತ್ತಾರೆಯೇ ಅಂತ ಕೇಳ್ದಂಗೆ. ಡೂ ಏನಕ್ಕೆ ಮೊದಲು ತಗೊಂಡಿದ್ದೀವಿ? ಇದು ಇಂಟ್ರಗೇಟಿವ್ ಸೆಂಟೆನ್ಸ್ ಇದೆ, ಹಾಗಾಗಿ ಡೂ ಅನ್ನು ಮೊದಲಿಗೆ ತಗೊಂಡ್ಬಿಡ್ತೀವಿ. ಡೂ ಅನ್ನು ಏನು ಮಾಡ್ತೀವಿ ಅಥವಾ ಡಸ್ ಅನ್ನು ಮೊದಲಿಗೆ ತಗೋತೀವಿ, ನಂತರ ಸಬ್ಜೆಕ್ಟನ್ನು ಆ್ಯಡ್ ಮಾಡ್ತೀವಿ. ಅಲ್ಲಿ ಐ ಇತ್ತಂದರೆ I add ಮಾಡ್ತೀವಿ, ಈ ಶೀಟ್ ಇತ್ತಂದರೆ ಈ ಶೀಟಿನ ಬದಲಾಗಿ ಇಲ್ಲಿ ನಾವೇನು ತಗೋಬೇಕು ಅದನ್ನು ತಗೊಂಡು ಮುಂದಿನ ಆಬ್ಜೆಕ್ಟನ್ನು ನಾವು ಮಾಡ್ತಾ ಹೋಗ್ತೀವಿ. ಇಲ್ಲಿ ಏನಿದೆ, ದೇ ಇರೋದ್ರಿಂದ do they go to school, ಅವರು ಶಾಲೆಗೆ ಹೋಗುತ್ತಾರೆ ಅಂತ. Do we drink water, ನಾವು ನೀರು ಕುಡಿಯುತ್ತೇವೆಯೇ, ನಾವು ನೀರು ಕುಡಿಯುತ್ತೇವೆಯೇ ಅಂತೇಳಿ ಕೇಳ್ದಂಗೆ. ನೆಕ್ಸ್ಟ್ ಇದರಲ್ಲಿ ಇದು ಇಂಟ್ರಗೇಟಿವ್ ಸೆಂಟೆನ್ಸ್ ಆಯಿತು. ಇದನ್ನೇ ನಾನು ಬರೋದಿಲ್ಲೇನು, ಅವಳು ಬರೋದಿಲ್ಲೇನು, ಶಾಲೆಗೆ ಹೋಗೋದಿಲ್ಲೇನು, ಈ 50-50 ಅಂತ ನಾವು ಅಂತೀವಿ. 50% ಪಾಸಿಟಿವ್ ಇರುತ್ತೆ, 50% ನೆಗೆಟಿವ್ ಇರುತ್ತೆ. ಆ ರೀತಿ ಸೆಂಟೆನ್ಸನ್ನು ಕೂಡ ನಾವು ಬಳಸ್ತೀವಿ. ಆಕಿ ಬರ್ತಾಳೆ ಇವತ್ತು, ನೀನು ಶಾಲೆಗೆ ಹೋಗ್ತೀಯಾ ಇಲ್ಲ, ಮಾಡ್ತೀಯಾ ಇಲ್ಲ, ತಿಂತೀಯಾ ಇಲ್ಲ, ಬರ್ಬೋದಾ ಇಲ್ಲ? ಆ ರೀತಿ ಅಂತೀವಲ್ಲ, ಆ ರೀತಿ ಸೆಂಟೆನ್ಸ್ಗಳನ್ನು ನಾವು ಇಲ್ಲಿ ಏನು ಮಾಡ್ತೀವಿ ಅಂತಂದರೆ ಒಂದು ಟ್ರಿಕ್ಸನ್ನು ಬಳಸ್ತೀವಿ. ಏನಪ್ಪ ಅಂತಂದರೆ ಶಾರ್ಟ್ ಫಾರ್ಮ್ ಅಂತ ಮಾಡ್ತೀವಿ. ಎದ್ರದ್ದು ಶಾರ್ಟ್ ಫಾರ್ಮ್ ಅಂತಂದರೆ ಡೂ ಅನ್ನ ಮತ್ತು ನಾಟ್ ಅನ್ನು ಸೇರಿಸಿ ಒಂದು ಪದವನ್ನು ಸೃಷ್ಟಿ ಮಾಡ್ತಾವ. ಅದಕ್ಕೆ ನಾವೇನಂತೀವಿ ಅಂತಂದರೆ don't, DON'T don't ಅಂತ. ಓಕೆ, ಡಸ್ ಬಂತಂತಂದರೆ DOES N'S doesn't ಅಂತ, ಡಸಂಟ್ ಅಂತ. Don't, doesn't, do plus not don't, does plus not doesn't. ಅಷ್ಟು ಗೊತ್ತಿದ್ರೆ ಸಾಕು. Do plus not don't, does plus not doesn't ಅಂತ ಗೊತ್ತಿದ್ರೆ ಸಾಕು. ನಾವೀಗ ಸೆಂಟೆನ್ಸ್ ಮಾಡ್ಬೋದು. ನೋಡಿ, ಇಂಟ್ರಗೇಟಿವ್ ಸೇಮ್ ಇಂಟ್ರಗೇಟಿವ್ ಸೆಂಟೆನ್ಸ್ ಫಾರ್ಮೆಟೇ ಇರುತ್ತೆ ಇದು ಕೂಡ, ಏನಿಲ್ಲ, ಕೊನೆಗೆ ಪ್ರಶ್ನಾರ್ಥಕ ಚಿಹ್ನೆನೂ ಇರುತ್ತೆ. ಓಕೆ, ಇಲ್ಲೇನು ಬರುತ್ತೆ ಅಂತಂದರೆ same as it is, don't I eat an apple, ನಾನು ಸೇಬು ತಿನ್ನುವುದಿಲ್ಲವೇ ಅಂತ ಬರುತ್ತೆ, ಕ್ವಶನ್ ಮಾರ್ಕ್ ಇರುತ್ತೆ. ನಾನು ಸೇಬು ತಿನ್ನುವುದಿಲ್ಲವೇ ಅಂತೇಳಿ ಬರುತ್ತೆ. ನೆಕ್ಸ್ಟ್ ಡಸ್ ಬಳಸಿದ್ದೀವಿ ಆಗಿರೋದ್ರಿಂದ, ಈ ಶಿ ಇಟ್ಟಿರೋದ್ರಿಂದ, ಶಿ ಇರೋದ್ರಿಂದ ನಾವು ಇಲ್ಲೇನು ಮಾಡಿದೀವಿ, ಡಸ್ ಅನ್ನು ಬಳಸಿದ್ದೀವಿ. ಡಸ್ ಪ್ಲಸ್ not ಏನಾಗುತ್ತೆ ರೀ? ಡಸಂಟ್ ಆಗುತ್ತೆ. Doesn't she play football, ಅವಳು ಫುಟ್ಬಾಲ್ ಆಡುವುದಿಲ್ಲವೇ? ಇಲ್ಲೇನೋ ಆಡುತ್ತಾಳೆ ಅಂತಿತ್ತು, ಇಲ್ಲಿ ಆಡುವುದಿಲ್ಲವೇ ಅಂತಾಗುತ್ತೆ. Doesn't he read a book, ಅವನು ಪುಸ್ತಕ ಓದುವುದಿಲ್ಲವೇ? ಅವನು ಪುಸ್ತಕ ಓದುವುದಿಲ್ಲವೇ? ಯಾಕೆ ಈ ಡಸಂಟ್ ಬಳಸಿದೀವಿ ಅಂದರೆ ಅದರಲ್ಲಿ ಈ ಇದೆ, ಹಾಗಾಗಿ ನಾವು ಡಸಂಟ್ ಬಳಸಿದೀವಿ. Don't they go to school, ಅವರು ಶಾಲೆಗೆ ಹೋಗುವುದಿಲ್ಲವೇ? ಅವರು ಶಾಲೆಗೆ ಹೋಗುವುದಿಲ್ಲವೇ ಅಂಥೇಳಿ ಆಗುತ್ತೆ. Don't we drink water, ನಾವು ನೀರು ಕುಡಿಯುವುದಿಲ್ಲವೇ? ನಾವು ನೀರು ಕುಡಿಯುವುದಿಲ್ಲವೇ ಅಂಥೇಳಿ ಆಗುತ್ತೆ. ಇಷ್ಟು ನಾವು ಸಿಂಪಲ್ ಆಗಿ ಸಾಮಾನ್ಯವಾಗಿರ್ತಕ್ಕಂಥ ವಾಕ್ಯಗಳನ್ನು ಬಳಸ್ತಕ್ಕಂಥ ವಿಧಿ. ಇದನ್ನೇ ನಾವು ಪ್ರತಿನಿತ್ಯ ಏನಾದರೂ ದಿನ ಒಂದು 10 ಸೆಂಟೆನ್ಸ್ರಿಂದ 15 ಸೆಂಟೆನ್ಸನ್ನು ಮಾಡ್ತಾ ಹೋದರೆ, ಸರಳವಾಗಿ ಎಲ್ಲದಕ್ಕೂ ಚೇಂಜಸ್ ಮಾಡ್ತಾ ಹೋದರೆ, positive, negative, interrogative, negative, interrogative ಈ ಥರ ಮಾಡ್ತಾ ಹೋದರೆ ನಿಮಗೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಇಂಗ್ಲೀಷನ್ನು ಸರಳವಾಗಿ ಕಲಿತು ಬಿಡ್ಬೋದು. ಮತ್ತು ಇದು ಪ್ರಾಕ್ಟೀಸ್ ಮಾಡ್ತಾ ಇತ್ತಂದರೆ ಸಹಜವಾಗಿ ನೀನು ಮಾತಾಡಬೇಕಾದ್ರೆ ಆಟೋಮೆಟಿಕ್ಕಾಗಿ ಅದು ವರ್ಡು ನಿಮ್ಮ ತಲೆಯಿಂದ ಬಂದು ಬಿಡುತ್ತೆ. ಹಾಗಾಗಿ ನಾವು ಇದೊಂದು ಸರಿ ಕೊನೆಗೆ ಒಂದು ಸರಿ ಏನು ಮಾಡೋಣ, ಆ ಫಾರ್ಮೆಟನ್ನು ನೋಡಿಬಿಡೋಣ. ಇದೊಂದು ಸರಿ ನಾವು ಆ ಒಂದು ಫಾರ್ಮುಲಾವನ್ನು ನೋಡಿಬಿಡೋಣ, ಈಸಿಯಾಗಿರುತ್ತೆ. ಆ ಫಾರ್ಮುಲಾವನ್ನು ನಾವು ನೋಡಿಬಿಡೋಣ. ತುಂಬ ಸೆಂಟೆನ್ಸ್ ಇದ್ದಾವೆ, ಆದರೆ ನೆಕ್ಸ್ಟ್ ಯಾವಾಗಾದರೂ ಮತ್ತೆ ನಾವು ಡಿಸ್ಕಷನ್ ಮಾಡೋಣ. ಇದೇ ಏನಪ್ಪ ಅಂತಂದರೆ ಐಗೆ ಏನು ಯೂಸ್ ಮಾಡ್ತೀವಿ, ಮತ್ತು ಓಕೆ ಐಗೆ ಏನು ಮಾಡ್ತೀವಿ ರೀ, I We, you, they ಇವು ಎಲ್ಲದಕ್ಕೂ ಡೂ ಅನ್ನು ಯೂಸ್ ಮಾಡ್ತೀವಿ. ನಂತರ ಈ, ಶಿ, ಇಟ್ಟಿಗೆ ಡಸ್ ಅನ್ನು ಹೆಲ್ಪಿಂಗ್ ವರ್ಬ್ ಆಗಿ ಬಳಸ್ತೀವಿ. ಇದನ್ನು ಮೊದಲನೇದಾಗಿ I do eat ಅನ್ಬೋದು, ಅದ್ರ ಬದಲಾಗಿ ಜಸ್ಟ್ I eat ಅಂದ್ರೆ ಕೂಡ ಸರಿ. ನೆಗೆಟಿವ್ ಮಾಡೋತ್ನಾಗ ನಾವು ಇದನ್ನು ಬಳಸ್ತೀವಿ, ಜೊತೆಗೆ ನಾಟನ್ನು ಸೇರಿಸಿ ಇದನ್ನು ಹೆಲ್ಪಿಂಗ್ ವರ್ಬನ್ನು ಬಳಸ್ತಾ ಹೋಗ್ತೀವಿ. I do not go, ಇಲ್ಲಿ ವರ್ಬ್ ಇದೆ, ವರ್ಬ್ ಒನ್ ಇದೆ. I do not meet ಅಂತ ಐತೆ. ಮೀಟ್ಸ್ ಅಂತ ಎದಕ್ಕಂದ್ರೆ in case of he she it ಇದ್ದು ಬಂದರೆ ಎಸ್ ಹಚ್ಬೇಕಂತ ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ನಾವು ಈ ಶೀಟ್ ತಗೊಳ್ಳೋದನ್ನೇ ನಾವು ಮಾಡೋಣ. Okay, I do not meet, ನಾನು ಭೇಟಿ ಆಗೋದಿಲ್ಲ. We do not meet, ನಾವು ಭೇಟಿ ಆಗೋದಿಲ್ಲ. They do not meet, ಅವರು ಭೇಟಿ ಆಗೋದಿಲ್ಲ. He does not meet, ಅವನು ಭೇಟಿ ಆಗೋದಿಲ್ಲ. She does not meet, ಅವಳು ಭೇಟಿ ಆಗೋದಿಲ್ಲ. It does not meet, ಅದು ಭೇಟಿ ಆಗೋದಿಲ್ಲ. ಈ ರೀತಿ ಸಿಂಪಲ್ ಆಗಿ ಈ ಫಾರ್ಮುಲಾ ಏನ್ರಿ ಅಫರ್ಮೇಟಿವ್ ಸೆಂಟೆನ್ಸ್ನಲ್ಲಿ ಸಬ್ಜೆಕ್ಟ್ ಇರುತ್ತೆ, ಇದನ್ನು ನಾವು ಸಬ್ಜೆಕ್ಟ್ ಅಂತ ಕರಿತೀವಿ. V1 ಇರುತ್ತೆ, ಇದನ್ನು V1 ಇರುತ್ತೆ. ನಂತರ ಎಸ್ ಇರುತ್ತೆ. ಅಂದರೆ ಈ ಶೀಟ್ ಏನಾದರೂ ಇತ್ತಂದರೆ, ಈ ಶೀಟ್ ಇತ್ತಂದರೆ ವರ್ಬ್ಗೆ ನಾವು ಎಸ್ ಅನ್ನಿಸ್ತೀವಿ, ಉಳಿದಿದ್ದು ಆಬ್ಜೆಕ್ಟ್ ಇರುತ್ತೆ. ಇದನ್ನು ನಾವು ಅಫರ್ಮೇಟಿವ್ ಸೆಂಟೆನ್ಸ್ ಅಂತ ಕರಿತೀವಿ. ಅಫರ್ಮೇಟಿವ್ ಇದು ES ಯಾವಾಗ ಹಚ್ತೀವಿ ಅಂತಂದ್ರೆ ಏನಾದರೂ ವರ್ಬು ಈಗ ಉದಾಹರಣೆಗೆ ಗೋ ಅಂತ ಐತೆ, ಇಲ್ಲಿ ಆಲ್ರೆಡಿ ಇದು ಏನೆಂದ್ರೆ ಓವೆಲ್ ಸೌಂಡ್ ಇದೆ, ಹಾಗಾಗಿ ಅದಕ್ಕೂ ಕೂಡ ನಾವು ES ಅನ್ನು ಹಚ್ತೀವಿ, ಎಸ್ ಅಥವಾ ES ಅನ್ನು ಹಚ್ತೀವಿ. ಕೆಲವೊಂದು ಅದಕ್ಕೆ ES ಹಚ್ತೀವಿ, ಕೆಲವೊಂದು ಅದಕ್ಕೆ ಎಸ್ ಅನ್ನು ಹಚ್ತಾ ಹೋಗ್ತೀವಿ. ಇಷ್ಟು ನಾವೇನು ಮಾಡ್ತೀವಿ ಅಂತಂದರೆ ಇದು ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸ್ಗಳನ್ನು ನಾವು ಮಾಡ್ತಕ್ಕಂಥ ಅಥವಾ ಕಲಿತಕ್ಕಂಥ ಡೂ ಮತ್ತು ಡಸ್ ಅನ್ನು ಬಳಸ್ತಕ್ಕಂಥ ಸರಳ ವಿಧಾನ. ನೀವು ಕೂಡ ಒಂದು 15ರಿಂದ 20 ಸೆಂಟೆನ್ಸನ್ನು ನೀವು ಕೂಡ ಸಿಂಪಲ್ ಸಿಂಪಲ್ ಆಗಿ ಮಾಡಿ ಪ್ರತಿನಿತ್ಯ ಹೇಳ್ತಾ ಹೋಗಿ ಸರಳವಾಗಿ ಒಂದು 10-12 ದಿನ ಹೇಳಿದರೆ ಸಾಕು, ನಿಮಗೆ ಈ ಸೆಂಟೆನ್ಸ್ಗಳು ನಿಮ್ಮ ರಕ್ತಗತವಾಗಿ ನೀವು ಮಾತಾಡುವ ಸಂದರ್ಭದಲ್ಲಿ ಆಟೋಮೆಟಿಕ್ಕಾಗಿ ನಿಮ್ಮ ಬಾಯಿಂದ ಬಂದು ಬಿಡುತ್ತೆ. ಒಳ್ಳೆಯದು, ಪ್ರಾಕ್ಟೀಸ್ ಮಾಡ್ತೀರ ಅಂತ ಓಪನೊಂದಿಗೆ ಮತ್ತೆ ಒಂದು ವಿಶೇಷವಾದ ತರಗತಿಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.